Hi friends, welcome to my channel. So friends, ಇವತ್ತಿನ ವಿಡಿಯೋದಲ್ಲಿ ನಾವು ಬೋಟ್ ಬೋಟ್ ನೆಕ್ ಮತ್ತು ಪ್ರಿನ್ಸೆಸ್ ಕಟ್ ಎರಡನ್ನೂ ಕಟಿಂಗ್ ಯಾವ ತರ ಕಟಿಂಗ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಬ್ಲೌಸ್ ಸ್ಟಿಚಿಂಗ್ ಇಂದ ಅಪ್ಲೋಡ್ ಮಾಡಿದ್ದೆಲ್ಲ, ಸೊ ಅದು ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಇಂದು ಕಟಿಂಗ್ ಇಂದು ಮತ್ತೆ ಸ್ಟಿಚಿಂಗ್ ಇಂದು ಎರಡು ಅಪ್ಲೋಡ್ ಮಾಡಿದ್ದೆ. ಸೊ ಆ ವಿಡಿಯೋ ಯಾರಾದ್ರೂ ನೋಡಿಲ್ಲ ಅಂದ್ರೆ ನೀವು ಆ ಚಾನಲ್ ಆ ವಿಡಿಯೋನ ನೋಡ್ರಿ ಒಂದ್ ಟೈಮ್. ಅದು ಕಟಿಂಗ್ದು ಮತ್ತೆ ಸ್ಟಿಚಿಂಗ್ ಎರಡು ಅಪ್ಲೋಡ್ ಮಾಡ್ತೀನಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ front side princess cut, back side boat neck ಆ ತರದ್ದು ಬ್ಲೌಸ್ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಸೊ ನಾರ್ಮಲ್ ಆಗಿ ಬ್ಯಾಕ್ ಸೈಡ್ ಪಾರ್ಟ್ ಕಟ್ ಮಾಡುವಾಗ ನಾರ್ಮಲ್ ಆಗಿ ಎಲ್ಲಾ ಬ್ಲೌಸ್ ಕಟ್ ಮಾಡ್ತೇವಲ್ಲ, ಅದೇ ತರ ಫಸ್ಟ್ ಬ್ಯಾಕ್ ಸೈಡ್ ಇಂದಾನೆ ಸ್ಟಾರ್ಟ್ ಮಾಡೋಣ. ಈ ಲೈನಿಂಗ್ ಬಟ್ಟೆಯಲ್ಲಿ ಓಪನ್ ಇದೆಯಲ್ಲ, ಈ ಓಪನ್ ಇರೋದು ನನ್ನ ಎದುರುಗಡೆ ಸೈಡ್ ಇದೆ, ಕ್ಲೋಸ್ ಇರೋದು ನನ್ನ ಸೈಡ್ ಇದೆ. ಸೊ ಆ ತರ ಹಾಕೊಂಡು ಇಲ್ಲಿ ಸ್ವಲ್ಪ ಅಂಚಿ ಸೈಡ್ ಒಂಚೂರು ಹೆಚ್ಚು ಕಡಿಮೆ ಇದೆ, ಇದನ್ನ ಕಟ್ ಮಾಡಿ ತೆಗಿತೇನೆ. ಸೊ ಚಾನಲ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ನಲ್ಲಿ, ಮತ್ತೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವಾಗ ಫಸ್ಟ್ ಬ್ಯಾಕ್ ಸೈಡ್ ಪಾರ್ಟ್ ಅರ್ಧ ಇಂಚಿಗೆ ಒಂದು ಈ ತರ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಸೇಮ್ ಲಾ ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಲ್ಲ, ಅದೇ ತರ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಅರ್ಧ ಇಂಚು ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಳ್ಳೋದು. ಯಾಕಂದ್ರೆ ಬ್ಯಾಕ್ ಸೈಡ್ ಪಾರ್ಟ್ ಫೋಲ್ಡ್ ಮಾಡಿ ಈ ತರ ಸ್ಟಿಚ್ ಮಾಡಕ್ಕೋಸ್ಕರ ಇದು ಅರ್ಧ ಇಂಚು. ಇಲ್ಲಿಂದ ಬ್ಲೌಸ್ ಲೆಂತ್ ಅಳತಿ ಬ್ಲೌಸ್ ತಗೊಂಡಿದ್ದೀನಿ, ಅಳತಿ ಬ್ಲೌಸ್ ಇಂದಾನೆ ಎಲ್ಲ ಮಾರ್ಕಿಂಗ್ಸ್ ಮಾಡಿ ಬೋಟ್ ನೆಕ್. ಇವಾಗ ನೋಡ್ರಿ, ಇದು ನಾರ್ಮಲ್ ಆಗಿರೋದು ಒಂದು ಬ್ಲೌಸ್ ಇದೆ, ಅಂದ್ರೆ ಇದು ನಾರ್ಮಲ್ ಫೋಲ್ಡೆಡ್ ಬ್ಲೌಸ್. ಈ ತರ ಬ್ಲೌಸ್ ತಗೊಂಡು ಇದರಲ್ಲಿ ನಾನು ಬೋಟ್ ನೆಕ್ ಮತ್ತೆ ಪ್ರಿನ್ಸೆಸ್ ಕಟ್ ಎರಡನ್ನೂ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗಾಗಿ ವಿಡಿಯೋನ ಮಿಸ್ ಮಾಡ್ದೇನೆ ಕೊನೆವರೆಗೂ ವಿಡಿಯೋ ನೋಡ್ರಿ, ಅಂದ್ರೆ ಅರ್ಥ ಆಗುತ್ತೆ ನಿಮಗೆ. ಸೊ ಫಸ್ಟ್ ಬ್ಯಾಕ್ ಸೈಡ್ ಇಂದ ಬ್ಯಾಕ್ ಲೆಂತ್ ಅಳತೆ ತಗೊಂತೀನಿ. ಮೇಲ್ಗಡೆ ಶೋಲ್ಡರ್ ಇಂದ ಕೆಳಗಡೆವರೆಗೂ ಬ್ಯಾಕ್ ಲೆಂತ್ ಅಳತೆ ತಗೊಂತಾ ಇದ್ದೀನಿ. ಸೊ ಹದಿಮೂರುವರೆ ಇಂಚ್ ಇದೆ. ಹದಿಮೂರುವರೆ ಇಂಚಿಗೆ ಫಸ್ಟ್ ಒಂದು ಮಾರ್ಕ್ ಮಾಡ್ತೀನಿ. ಬ್ಲೌಸ್ ಇಂದ ಉದ್ದ ಬಂದು ಹದಿಮೂರುವರೆ ಇಂಚು. ಇದ್ರ ಮೇಲ್ಗಡೆ ಇನ್ನ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕಿಂಗ್ ಮಾಡ್ಬೇಕು, ಯಾಕಂದ್ರೆ ಇದು ಶೋಲ್ಡರ್ ಜಾಯಿಂಟ್ ಮಾಡಕ್ಕೋಸ್ಕರ ಇದು ಅರ್ಧ ಇಂಚು ಬೇಕು. ಸೊ ನೆಕ್ಸ್ಟ್ ಇವಾಗ ನೆಕ್ ಮತ್ತೆ ನೆಕ್ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್ ನಾವು ಮಾರ್ಕ್ ಮಾಡ್ಬೇಕು ಅಂದ್ರೆ ಈ ಸೈಡ್ ಫಿಟ್ಟಿಂಗ್ ಸೈಡ್ ಸ್ಟಿಚಿಂಗ್ ಆಗಿರೋದಿರುತ್ತಲ್ಲ, ಈ ತೋಳ್ ಜಾಯಿಂಟ್ ಇಲ್ಲಿಂದ ಇಲ್ಲಿ ಇದನ್ನ ಕರೆಕ್ಟ್ ಆಗಿ ಒಂದ್ ಸ್ವಲ್ಪ ಜಗ್ಗಿ ಹಿಡ್ಕೊಂಡು ಫಸ್ಟ್ ಈ ಕಡೆ ಈ ತರ ಮಾರ್ಕ್ ಮಾಡ್ಕೊಡ್ರಿ.
ಈ ತರ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇದು ಆಲ್ರೆಡಿ ಇವಾಗ ಸ್ಟಿಚಿಂಗ್ ಆಗಿರೋದಿದೆ. ಇವಾಗ ಇದನ್ನ ಇಲ್ಲಿಗೆ ನಾವು ಕಟ್ ಮಾಡಿದ್ರೆ ನಾವು ಸ್ಟಿಚಿಂಗ್ ಆದ್ಮೇಲೆ ಕೆಳಗಡೆ ಬರುತ್ತೆ. ಸೊ ಹಂಗಾಗಿ ಅರ್ಧ ಇಂಚ್ ಮೇಲ್ಗಡೆ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಆದ್ಮೇಲೆ ಕರೆಕ್ಟ್ ಆಗಿ ಈ ಪಾಯಿಂಟಿಗೆ ಬರುತ್ತೆ. ಸೊ ಇವಾಗ ನಾವೇನಾದ್ರೂ ನಾರ್ಮಲ್ ಆಗಿ ಬ್ಲೌಸ್ ಕಟಿಂಗ್ ಮಾಡ್ತಾ ಇದೀವಿ ಅಂದ್ರೆ ಇಲ್ಲಿ ಏನ್ ಬಂದಿರುತ್ತಲ್ಲ ಇದನ್ನೇ ಶೋಲ್ಡರ್ಗೆ ಇಡ್ತೀವಿ. ಇವಾಗ ನಾವು ಬೋಟ್ ನೆಕ್ ಕಟಿಂಗ್ ಮಾಡ್ತಾ ಇದೀವಿ. ಬೋಟ್ ನೆಕ್ ಕಟಿಂಗ್ ಮಾಡುವಾಗ ಇಲ್ಲಿ ಎಷ್ಟು ಬಂದಿರುತ್ತೆ ನೋಡ್ಕೋಬೇಕು. ಇಲ್ಲಿ ಐದ್ ಇಂಚ್ ಇದೆ. ಇವಾಗ ಈ ಐದ್ ಇಂಚಿಗೆ ಇನ್ನ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು ಇಲ್ಲಿ ಶೋಲ್ಡರ್ಗೆ. ಐದ್ ಇಂಚು ಮತ್ತೆ ಒಂದೂವರೆ ಇಂಚು ಈ ತರ ಇಲ್ಲಿ ಎಷ್ಟು ಬಂದಿರುತ್ತಲ್ಲ ಅದಕ್ಕೆ ಇನ್ನ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸಿ ಇಲ್ಲಿ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದಲ್ಲ, ಇಲ್ಲಿ ಸ್ವಲ್ಪ ಶೋಲ್ಡರ್ ಪಟ್ಟಿ ಅಗಲ ಬರ್ಬೇಕು. ಸೊ ಹಂಗಾಗಿ ಇಲ್ಲಿ ಆರೂವರೆ ಇಂಚ್ ಬಂದಿದೆಲ್ಲ, ಇಲ್ಲಿ ಡೌನಿಂಗ್ ಮಾರ್ಕ್ ಮಾಡ್ಕೊಳುವಾಗ ಅರ್ಧ ಇಂಚ್ ಕಡಿಮೆ ಮಾಡಿ ಆರ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ತೋರಿಸಿರೋದು ಸೊ ಜಸ್ಟ್ ನಿಮಗೆ ಯಾವ ತರ ಮಾರ್ಕ್ ಮಾಡ್ಬೇಕು, ಯಾವ ತರ ಮೆಜರ್ಮೆಂಟ್ ತಗೋಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ ಇದನ್ನ ತೋರಿಸಿರೋದು. ಇದು ನಮಗೆ ಇವಾಗ ಆರ್ಮೋಲ್ ಡೌನಿಂಗ್ ಇದು ಬರಂಗಿಲ್ಲ, ಇವಾಗ ಮಾರ್ಕ್ ಮಾಡಿದ್ನೆಲ್ಲ ಇದು ಬರುತ್ತೆ. ಇಲ್ಲಿ ಎಷ್ಟು ಬಂದಿರುತ್ತಲ್ಲ ಅದರಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ಇಲ್ಲಿ ಮಾರ್ಕ್ ಮಾಡಬೇಕು. ಇಲ್ಲಿ ಮಾರ್ಕ್ ಮಾಡಿರ್ತೇವಲ್ಲ, ಇಲ್ಲಿ ಇವಾಗ ಇಲ್ಲಿ ಮೇಲ್ಗಡೆ ಅರ್ಧ ಆರೂವರೆ ಇಂಚ್ ಬಂತಲ್ಲ, ಇಲ್ಲಿ ಆರ್ ಇಂಚ್ ಅರ್ಧ ಇಂಚ್ ಕಡಿಮೆ ಮಾಡಿ ಇಲ್ಲಿ ಕೂಡ ಮಾರ್ಕ್ ಮಾಡ್ಬೇಕು. ಸೊ ಇದು ಬಂದು ನಾನು ಹೊಲಿಯುವಂತ ಬ್ಲೌಸ್ ನಲ್ಲಿ ಇಷ್ಟು ಬಂದಿದೆ. ನಿಮ್ ಬ್ಲೌಸ್ ನಲ್ಲಿ ಎಷ್ಟು ಬಂದಿರುತ್ತೆ ನೋಡ್ರಿ, ಅದರಲ್ಲಿ ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಸೇರಿಸಿ ಇಲ್ಲಿ ಮಾರ್ಕ್ ಮಾಡ್ಬೇಕು. ಇವಾಗ ಇದಕ್ಕ ಇದಕ್ಕ ಸ್ಟ್ರೇಟ್ ಲೈನ್ ಹಾಕ್ಬೇಕು ಈ ತರ. ನೆಕ್ಸ್ಟ್ ಇವಾಗ ಬೋಟ್ ನೆಕ್ ಎಲ್ಲ ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದು. ಈ ಬೋಟ್ ನೆಕ್ ಗೆ ಶೋಲ್ಡರ್ ಬಂದು ಒಂದು ಒಂದೂವರೆ ಅಥವಾ ಎರಡು ಇಂಚ್ ಇದ್ರೆ ಸಾಕಾಗ್ತೈತಿ. ನಿಮಗೆ ಎರಡು ಇಂಚು ಶೋಲ್ಡರ್ ಬೇಕಂದ್ರೆ ಇಲ್ಲಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕು. ಒಂದೂವರೆ ಇಂಚು ಶೋಲ್ಡರ್ ಬೇಕಂದ್ರೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಬೇಕು. ಇಲ್ಲಿ ಅರ್ಧ ಇಂಚು ತೋಳ್ ಜಾಯಿಂಟ್ ಮಾಡ್ತೇವಲ್ಲ, ಅಲ್ಲಿ ಅರ್ಧ ಇಂಚ್ ಹೋಗುತ್ತೆ, ನಮಗೆ ಇಲ್ಲಿ ಎರಡು ಇಂಚ್ ಉಳಿಯುತ್ತೆ. ಸೊ ಇಲ್ಲಿ ನಾನು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ನೆಕ್ ವಿಡ್ತ್ ಎಷ್ಟು ಉಳಿಯುತ್ತೆ ನಮಗೆ, ನಾಲ್ಕು ಇಂಚ್ ಉಳಿದಿದೆ. ಸೊ ಇಲ್ಲಿ ನೆಕ್ ಬ್ಯಾಕ್ ನೆಕ್ ಡೀಪ್ ಬಂದು ಒಂದು ನಾಲ್ಕು ಇಂಚ್ ಇದ್ರೆ ಸಾಕಾಗ್ತೈತಿ. ಮೇಲ್ಗಡೆ ಶೋಲ್ಡರ್ನು ಸೇರಿಸ್ಕೊಂಡು ಸ್ವಲ್ಪ ನಿಮ್ಮ ಮೆಜರ್ಮೆಂಟ್ ಸ್ವಲ್ಪ ಜಾಸ್ತಿ ಇದೆ ಅಂದ್ರೆ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬಹುದು. ಅಂದ್ರೆ ಒಂದು ನಲವತ್ತು ಇಂಚಿನ ಮೇಲೆ ಇದೆ ಅಂದ್ರೆ ಇನ್ನ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬಹುದು. ನಲವತ್ತು, ನಲವತ್ತೆರಡು, ನಲವತ್ನಾಲ್ಕು, ನಲವತ್ತಾರು ಆ ತರ ಒಂದ್ ಸ್ವಲ್ಪ ಜಾಸ್ತಿ ಮೆಜರ್ಮೆಂಟ್ ಇದೆ ಅಂದ್ರೆ ಇದು ಸ್ವಲ್ಪ ಕಡಿಮೆ ಆಗ್ಬೋದಿನ, ಅವಾಗ ಒಂದ್ ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬೇಕು. ನಲವತ್ತು ಇಂಚ್ ಒಳಗಡೆನೆ ಇದೆ ಅಂದ್ರೆ ಈ ಶೋಲ್ಡರ್ ಇಂದ ಒಂದ್ ನಾಲ್ಕು ಇಂಚ್ ತಗೊಂಡ್ರೆ ಸಾಕಾಗ್ತೈತಿ. ಸೊ ನೆಕ್ಸ್ಟ್ ಇದು ಬೋಟ್ ನೆಕ್ ಆಯ್ತು. ಇದ್ರ ಕೆಳಗಡೆ ಇನ್ನೊಂದು ನೆಕ್ ಶೇಪ್ ನ ಮಾರ್ಕ್ ಮಾಡೋಣ. ಅದಕ್ಕೋಸ್ಕರ ನಾನು ಇಲ್ಲಿ ಫಸ್ಟ್ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ, ಒಂದೂವರೆ ಎರಡು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಸ್ಟಿಚಿಂಗ್ ಹೋದಾಗ ಇಲ್ಲಿ ಒಂದೂವರೆ ಇಂಚ್ ಉಳಿಯುತ್ತೆ.
ನೆಕ್ಸ್ಟ್ ಇಲ್ಲಿ ನಮಗೆ ಪಟ್ಟಿ ಎಷ್ಟು ಬೇಕೋ ನೋಡ್ಕೋಬೇಕು. ಕೆಳಗಡೆ ಬ್ಯಾಕ್ ಸೈಡ್ ಇಲ್ಲಿ ಇದು ಇರುತ್ತಲ್ವಾ ಈ ಪಟ್ಟಿ, ಇದು ಎಷ್ಟು ಬೇಕೋ ಇಲ್ಲಿ ನೋಡ್ಕೋಬೇಕು. ಇದು ಎಷ್ಟಿದೆ ಇಲ್ಲಿ ಇವಾಗ ನಾಲ್ಕು ಇಂಚ್ ಇದೆ. ಇಲ್ಲಿ ನಾಲ್ಕು ಇಂಚಿಗೆ ಈ ತರ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಇದಕ್ಕೆ ಈ ತರ ಬಾಕ್ಸ್ ಲೈನ್ ಹಾಕ್ಬೇಕು. ಬಾಕ್ಸ್ ಲೈನ್ ಹಾಕಿ ಇದ್ರ ಒಳಗಡೆ ನಿಮಗೆ ಯಾವ ತರ ಶೇಪ್ ಬೇಕೋ ನೀವು ಆ ತರ ಶೇಪ್ ನ ಮಾರ್ಕ್ ಮಾಡ್ಕೋಬಹುದು. ಸೊ ಈ ತರ ಅಷ್ಟೇ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಇಲ್ಲಿ ಹಿಂಗೆ ಇರುತ್ತೆ, ಸೇಮ್ ಇರುತ್ತೆ. ಇಲ್ಲಿ ಬಂದಾಗ ಒಂದ್ ಸ್ವಲ್ಪ ರೌಂಡ್ ಇರುತ್ತೆ. ಈ ತರದ ಶೇಪ್ ಇದನ್ನ ಮಾರ್ಕ್ ಮಾಡ್ತೀನಿ. ನೀವು ಇದರಲ್ಲಿ ಯಾವ್ದಾದ್ರು ಶೇಪ್ ಮಾರ್ಕ್ ಮಾಡ್ಕೋಬಹುದು. ಇಲ್ಲಿ ಬಂದು ಉಕ್ಸ್ ಬರುತ್ತೆ, ನಾವಿಲ್ಲಿ ಉಕ್ಸ್ ಹಚ್ಬೇಕಾಗಿರುತ್ತೆ. ಯಾಕಂದ್ರೆ ಇವಾಗ ನಾನು ನೀವು ಫ್ರಂಟ್ ಉಕ್ಸಿಂದ ಬ್ಲೌಸ್ ಹೊಲಿತಾ ಇದ್ರೆ ಅಂದ್ರೆ ಇಲ್ಲಿ ಏನ್ ಹಚ್ಬೇಕಾಗಿಲ್ಲ, ಇಷ್ಟೇ ಬಿಡ್ಬೋದು ಇದನ್ನ. ಫ್ರಂಟ್ ಉಕ್ಸಿಂದು ಸ್ಟಿಚ್ ಮಾಡ್ತಿಲ್ಲ, ಬ್ಯಾಕ್ ಉಕ್ಸಿಂದ ಸ್ಟಿಚ್ ಮಾಡ್ತೀರಿ ಅಂದ್ರೆ ಅವಾಗ ಇಲ್ಲಿ ನೀವು ಉಕ್ಸ್ ಹಚ್ಬೇಕಾಗ್ತೈತಿ. ನೀವು ಬ್ಯಾಕ್ ಉಕ್ಸಿಂದು ಸ್ಟಿಚ್ ಮಾಡುವಾಗ ಇಲ್ಲಿ ನೀವು ಒಂದ್ ಎರಡ್ ಇಂಚ್ ಬಿಡ್ಬೇಕಾಗ್ತೈತಿ. ಫ್ರಂಟ್ ಉಕ್ಸಿಂದ ಏನಾದ್ರು ಸ್ಟಿಚ್ ಮಾಡ್ತೀರಿ ಅಂದ್ರೆ ಒಂದ್ ಒಂದ್ ಇಂಚ್ ಬಿಟ್ಟು ಕೂಡ ಸಾಕಾಗ್ತೈತಿ. ಸೊ ನಾನು ಇಲ್ಲಿ ಇವಾಗ ಫ್ರಂಟ್ ಉಕ್ಸಿಂದು ಸ್ಟಿಚ್ ಮಾಡ್ತಾ ಇದ್ದೇನೆ. ಸೊ ಹಂಗಾಗಿ ಇಲ್ಲಿ ನಾನು ಏನ್ ಮಾಡ್ತೀನಿ, ಇನ್ನೂ ಒಂದ್ ಇಂಚು ಮೇಲ್ಗಡೆ ತಗೊಂತೇನೆ ಇದನ್ನ. ಬ್ಯಾಕ್ ಉಕ್ಸಿಂದ ಆದ್ರೆ ಯಾಕಂದ್ರೆ ಇಲ್ಲಿ ಒಂದ್ ಸ್ವಲ್ಪ ನಮಗೆ ಒಂದ್ ಒಂದೂವರೆ ಇಂಚ್ ಆದ್ರೂ ಬೇಕಾಗುತ್ತೆ ಇಲ್ಲಿ ಪಟ್ಟಿ ಹಚ್ಲಿಕ್ಕೆ, ಅಥವಾ ಒಂದ್ ಇಂಚ್ ಇದ್ರೂ ಸಾಕಾಗತ್ತೆ. ಒಂದ್ ಇಂಚ್ ಅಂದ್ರೆ ತೀರಾ ಕಡಿಮೆ ಆಗುತ್ತೆ. ಹಾಗಾದ್ರೆ ಒಂದ್ ಸ್ವಲ್ಪ ಒಂದ್ ಒಂದೂವರೆ ಇಂಚ್ ಇದ್ರೆ ಒಂದ್ ಸ್ವಲ್ಪ ಅಗಲ ಪಟ್ಟಿ ಇದ್ರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇವಾಗ ನಾನು ಫ್ರಂಟ್ ಉಕ್ಸಿಂದ ಹೊಲಿತಾ ಇರೋದ್ರಿಂದ ಇದಕ್ಕಿಂತ ಮೇಲೆ ಒಂದ್ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿ ಇವಾಗ ಇಲ್ಲಿಂದ ಶೇಪ್ ತೆಗಿತೀನಿ, ಈ ಶೇಪ್ ಬಿಡ್ತೀನಿ, ಇಲ್ಲಿಂದ ಶೇಪ್ ತೆಗಿತೀನಿ. ಈ ತರ ಈ ಶೇಪ್ ಬಂದು ಇವಾಗ ಇಲ್ಲಿವರೆಗೂ ಬಂತು ನಮಗೆ. ಸೊ ಇವಾಗ ನಮ್ಮ ಬ್ಲೌಸ್ ಅಲ್ಲಿ ಬ್ಯಾಕ್ ನೆಕ್ ಡೀಪ್ ಎಷ್ಟಿದೆ ಅಷ್ಟೇ ಮೆಜರ್ಮೆಂಟ್ ಇದೆ ಇದು. ಇವಾಗ ಇಲ್ಲಿಂದ ಇಲ್ಲಿವರೆಗೂ ನಾವು ಬ್ಯಾಕ್ ನೆಕ್ ಡೀಪ್ ತಗೊಂತೇವಲ್ಲ, ಇದು ಒಂಬತ್ತು ಹ್ಮ್ ಒಂಬತ್ತುವರೆ ಇಂಚ್ ಬರಿದೆ, ಇಂಚ್ ಬರ್ತಾ ಇದೆ ನೋಡೋಣ.
ಇಲ್ಲಿ ಕೂಡ ಅಷ್ಟೇ, ಮೇಲ್ಗಡೆ ಅರ್ಧ ಇಂಚ್ ಜಾಯಿಂಟ್ ಹೋಗುತ್ತಾ, ಇಲ್ಲಿ ಶೋಲ್ಡರ್ ಜಾಯಿಂಟ್ ಹೋದಾಗ ಇಲ್ಲಿ ಒಂಬತ್ತುವರೆ ಇಂಚ್ ಬರ್ತಾ ಇದೆ. ಸೊ ಹಂಗಾಗಿ ಇಲ್ಲಿ ನಮಗೆ ನೆಕ್ ಬ್ಯಾಕ್ ಸೈಡ್ ಡೀಪ್ ಕೂಡ ಅನ್ಸಂಗಿಲ್ಲ, ಮತ್ತೆ ಬ್ಯಾಕ್ ನೆಕ್ ಡಿಸೈನ್ ಕೂಡ ಇಲ್ಲಿ ನಾವು ಸ್ಟಿಚಿಂಗ್ ಮಾಡಬಹುದು. ಇಲ್ಲಿ ಏನಾದ್ರೂ ನಿಮಗೆ ಡೀಪ್ ಜಾಸ್ತಿ ಅನ್ಸಿದ್ರೆ ಡೀಪ್ ಜಾಸ್ತಿ ಕೂಡ ಮಾರ್ಕ್ ಮಾಡ್ಕೋಬಹುದು. ಇಲ್ಲಿ ನೆಕ್ ಶೇಪ್ ಮಾರ್ಕ್ ಮಾಡ್ತೇವೆ, ಅವಾಗ ಒಂದ್ ಕಾಲ್ ಇಂಚ್ ಒಳಗಡೆ ಶೇಪ್ ಮಾರ್ಕ್ ಮಾಡ್ಕೊಳ್ರಿ. ಸ್ಟಿಚಿಂಗ್ ಆದ್ಮೇಲೆ ಕರೆಕ್ಟ್ ಆಗಿ ಬರುತ್ತೆ ಈ ತರ. ಸೊ ನೆಕ್ಸ್ಟ್ ಇವಾಗ ಶೋ ಆರ್ಮೋಲ್ದು ರೌಂಡಿಂಗ್ ಶೇಪ್ ಮಾರ್ಕ್ ಮಾಡ್ಕುವಾಗ ಇಲ್ಲಿದೆಲ್ಲ ಈ ಲೈನಿಗೆ ಒಂದ್ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನಾನು. ಒಂದ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ರೌಂಡಿಂಗ್ ಶೇಪ್ ತೆಗಿತಾ ಇದ್ದೀನಿ, ಆರ್ಮೋಲ್ದು ರೌಂಡಿಂಗ್. ನೆಕ್ಸ್ಟ್ ಚೆಸ್ಟ್ ಮೆಜರ್ಮೆಂಟ್ ನ ಅಳತಿ ತಗೊಂತೇನೆ ಬ್ಲೌಸ್ ನಲ್ಲಿ. ಬ್ಲೌಸ್ ನ ನೀಟಾಗಿ ಹಾಕೊಳ್ರಿ, ಸುಕ್ಕ ಏನಾದ್ರೂ ಇದ್ರೆ ಇಸ್ತ್ರಿ ಮಾಡ್ಕೊಳ್ರಿ ಸ್ವಲ್ಪ. ಬೋಟ್ ನೆಕ್ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ನೀವು ಕಂಪಲ್ಸರಿ ಶೋಲ್ಡರ್ ಮೆಜರ್ಮೆಂಟ್ ತಗೋಬೇಕು. ಒಂದ್ ವೇಳೆ ನೀವು ಏನಾದ್ರೂ ಶೋಲ್ಡರ್ ಮೆಜರ್ಮೆಂಟ್ ತಗೊಂಡಿಲ್ಲ ಅಂದಾಗ ಅವಾಗ ಇವಾಗ ನಾನು ಹೇಳಿದ್ನಲ್ಲ ಈ ಮೆಥಡ್ ನ ನೀವು ಫಾಲೋ ಮಾಡ್ಬೋದು. ಸೊ ಇವಾಗ ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬೇಕು. ಹದಿನಾರು ಇಂಚ್ ಬರ್ತಾ ಇದೆ. ಹದಿನಾರು ಇಂಚ್ ನಲ್ಲಿ ಎರಡು ಭಾಗ ಮಾಡಿದ್ರೆ ಎಂಟು ಇಂಚ್ ಅಲ್ಲ, ಈ ಎಂಟು ಇಂಚ್ನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಇದು chest measurement. So next waist measurement, ಸೊಂಟ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ತಗೊಳ್ಳುವಾಗ ಈ ಉಕ್ಸ್ ಪಟ್ಟಿ ಐತಲ್ಲ, ಉಕ್ಸ್ ಪಟ್ಟಿನ ಈ ತರ ಒಳಗಡೆ ಫೋಲ್ಡ್ ಮಾಡ್ರಿ. ಇಲ್ಲಿಂದ ಟೋಟಲ್ ಆಗಿ ಸೊಂಟದ ಸುತ್ತಳತೆ ಎಷ್ಟಿದೆ ಅಳತೆ ತಗೊಳ್ರಿ. ಇಪ್ಪತ್ತಾರು ಇಂಚ್ ಬರ್ತಾ ಇದೆ. ಇಪ್ಪತ್ತಾರು ಇಂಚಿನ ನಾಲ್ಕು ಭಾಗ ಮಾಡ್ಬೇಕು. ಒಂದ್ ಸೈಡಿಂದು ಆರೂವರೆ ಇಂಚ್ ಬರುತ್ತೆ. ಆರೂವರೆ ಇಂಚಿಗೆ ಇನ್ನ ಒಂದ್ ಇಂಚು ಎಕ್ಸ್ಟ್ರಾ ಸೇರಿಸಿ ಇಲ್ಲಿ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇನ್ನ ಒಂದ್ ಇಂಚ್ ಬಂದು ಈ ಬ್ಯಾಕ್ ಸೈಡ್ ಒಂದು ಟಕ್ಸ್ ಬರುತ್ತಲ್ಲ, ಆ ಟಕ್ಸ್ ಹಿಡಿಲಿಕ್ಕೋಸ್ಕರ ಇಲ್ಲಿಂದ ಇಲ್ಲಿಗೆ ಲೈನ್ ಹಾಕ್ತೀನಿ. ಈ ಕಡೆ ಎಕ್ಸ್ಟ್ರಾ ಬಟ್ಟೆಗೆ ಲೈನ್ ಹಾಕ್ತೀನಿ. ನಾನು ಇಲ್ಲೊಂದ್ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಜಾಸ್ತಿನೇ ಬಿಟ್ಟಿರ್ತೀನಿ, ನೀವು ಅಷ್ಟೇ ಬಿಡ್ಬೇಕಂತಿದ್ದೀರಾ, ನಿಮಗೆ ಎಷ್ಟು ಬೇಕೋ ಅಷ್ಟು ಬಿಡ್ಬೋದು. ನೆಕ್ ನೆಕ್ಸ್ಟ್ ಇದನ್ನ ಚೆಕ್ ಮಾಡ್ಕೋಬೇಕು ನಾವು ಕರೆಕ್ಟ್ ಆಗಿ ಬರ್ತಾ ಇದ್ದೇನೆ ಅಂತ. ಬ್ಲೌಸ್ ನಲ್ಲಿ ಆರ್ಮೋಲ್ ರೌಂಡಿಂಗ್ ನ ಅಳತಿ ತಗೊಳ್ರಿ. ಈ ತರ ಏಳು ಇಂಚ್ ಇದೆ. ಇವಾಗ ಇದು ಏಳು ಇಂಚ್ ಇದೆನಾ ಕಡಿಮೆ ಇದೆನಾ ಒನ್ ಟೈಮ್ ಚೆಕ್ ಮಾಡ್ಕೋಬೇಕು. ಮೇಲ್ಗಡೆ ಅರ್ಧ ಇಂಚ್ ಬಿಟ್ಬಿಡ್ಬೇಕು.
ಕರೆಕ್ಟ್ ಆಗಿ ಏಳು ಇಂಚ್ ಬರ್ತಾ ಇದೆ. ಇಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ಕೊಟ್ಟಿದ್ದೀನಲ್ಲ ಏನ್ ಮಾಡ್ಬೇಕು ಅನ್ನೋದು. ಸೊ ಆ ಮೆಥಡ್ ನ ಫಾಲೋ ಮಾಡ್ಬೇಕಷ್ಟೇ. ಸ್ವಲ್ಪ ಕಡಿಮೆ ಬಂದ್ರೆ ಮೇಲ್ ಲೈನ್ ಕೆಳಗಡೆ ಮಾರ್ಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಡ್ರಿ. ಸ್ವಲ್ಪ ಜಾಸ್ತಿ ಬಂದ್ರೆ ಮೇಲ್ಗಡೆ ಲೈನ್ ಇದೆ, ಈ ಲೈನ್ ಶೇಪ್ ಏನಿದೆ ಮೇಲ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಇಷ್ಟು back side part boat neck blouse cutting measurement ಇರುತ್ತೆ. ಒಂದು ನಾರ್ಮಲ್ ಆಗಿರುವಂತ ಬ್ಲೌಸ್ ತಗೊಂಡು ಬಾಡಿ ಮೆಜರ್ಮೆಂಟ್ ಗೆ ಬೇರೆ ಬರುತ್ತೆ. ಬಾಡಿ ಮೆಜರ್ಮೆಂಟ್ ಗೆ ಅಂದ್ರೆ ಈಸಿ, ಎಲ್ಲ ಬಾಡಿ ಮೆಜರ್ಮೆಂಟ್ ತಗೊಂಡ್ಬಿಟ್ಟಿರ್ತೀವಿ, ಅದನ್ನ ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಬಿಡುದು. ಸೊ ಸಾದಾ ಸಾದಾ ಬ್ಲೌಸ್ ನಲ್ಲಿ ಅಳತಿ ತಗೊಂಡು ಕಟ್ ಮಾಡೋ ಮೆಜರ್ಮೆಂಟ್ ಇಷ್ಟಿರುತ್ತೆ. ಇವಾಗ ನಾನ್ ತೋರಿಸಿರೋದು ಬಂದು ನನ್ನ ಬ್ಲೌಸ್ ಇಂದು ನಾನ್ ಕಟಿಂಗ್ ಮಾಡುವಂತ ಬ್ಲೌಸ್ ಅಲ್ಲಿ ಮೆಜರ್ಮೆಂಟ್. ಸೊ ನೀವು ನಿಮ್ಮ ಬ್ಲೌಸ್ ಮೆಜರ್ಮೆಂಟ್ ಏನಿರುತ್ತೆ ಅದನ್ನ ಈ ತರ ಡಿವೈಡ್ ಮಾಡ್ಕೊಂಡು, ನಾ ಇವಾಗ ತೋರಿಸಿದ್ನೆಲ್ಲ ಈ ತರ ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ಇವಕ್ಕೆಲ್ಲ ಈ ತರ ನಾಚ್ ಹಾಕೊಂಡ್ಬಿಡ್ರಿ, ಚೆಸ್ಟ್ ಪಾಯಿಂಟ್, ಶೋಲ್ಡರ್ ಪಾಯಿಂಟ್ ಅವಕ್ಕೆಲ್ಲ ಹಾಕೊಂಡು ಮುಂದಿನ ಭಾಗದ್ದು ಕಟ್ ಮಾಡ್ಬೇಕು. ಮುಂದಿನ ಭಾಗದ ಕಟ್ ಮಾಡುವಾಗ ಇದೇ ಸೇಮ್ ಇರುತ್ತೆ. ಈ ತರ ಇವಕ್ಕೆಲ್ಲ ಇದನ್ನ ಈ ತರ ಹಾಕೋಬೇಕು, ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ಹಾಕೋಬೇಕು. ಹಾಕೊಂಡು ಇದಕ್ಕೆಲ್ಲ ನಾಚ್ ಹಾಕೋಬೇಕು. ಈ ತರ ಶೋಲ್ಡರ್ನ ಇಲ್ಲೇ ಇದನ್ನ ಮಾಡ್ಕೊಂಡ್ಬಿಡ್ರಿ, ಮಾರ್ಕ್ ಮಾಡ್ಕೊಂಡ್ಬಿಡ್ರಿ. ಇಷ್ಟು ಮಾರ್ಕ್ ಮಾಡ್ಕೊಂಡು ಇದನ್ನ ಸೈಡ್ ತೆಗೀರಿ. ಈ ಬ್ಯಾಕ್ ಲೆಂತಿಗೆ ಮಾರ್ಕ್ ಮಾಡಿರ್ತಲ್ಲ ಅದಕ್ಕೆ ಅಲ್ಲಿಂದ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ರಿ. ಮತ್ತೆ ಈ ಮಾರ್ಕ್ ಸರಿಗಾಗಿರ್ಲಿಲ್ಲ ಅಂದ್ರೆ ಇಲ್ಲಿ ಒಂದು ಲೈನ್ ಹಾಕೊಡ್ರಿ. ಇಲ್ಲಿ ಕೂಡ ಸೇಮ್ ಮುಂದಿಂದು ನಾಲ್ಕು ಇಂಚಿಗೆ ಮಾರ್ಕ್ ಮಾರ್ಕ್ ಮಾಡ್ಕೊಳ್ರಿ ನೆಕ್ ಡೀಪ್ನ.
ಮಾರ್ಕ್ ಮಾಡ್ಕೊಂಡು ಇದರಲ್ಲಿ ಶೇಪ್ ತೆಗಿ. ಸೊ ಇವಾಗ ಇಲ್ಲಿ ಉಕ್ಸ್ ಪಟ್ಟಿ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಮುಂದಿನ ಭಾಗದ ನೆಕ್ ಶೇಪ್ ನೆಕ್ ಶೇಪ್ ಬಂದು ಬೋಟ್ ನೆಕ್ ಮಾಡಿರೋದ್ರಿಂದ ಇವಾಗ ಈ ನೆಕ್ ಏನಿದೆ ಹ್ಮ್ ಸಣ್ಣದಾಗಿರುತ್ತೆ. ಹಾಗಾಗಿ ಮುಂದಿನ ಭಾಗದ್ದು ಉಕ್ಸ್ ಪಟ್ಟಿ ಏನಿರುತ್ತೆ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ, ಇವಾಗ ಇಷ್ಟುದ್ದ ಇರುತ್ತೆ. ಸೊ ಇದು ಇವಾಗ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಇಲ್ಲಿ ಕೆಳಗಡೆ ಇನ್ನೊಂದು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು, ಯಾಕಂದ್ರೆ ಇದರಲ್ಲಿ ಕ್ರಾಸ್ ಬೆಲ್ಟ್ ಇರಂಗಿಲ್ಲಲ್ಲ. ಸೊ ಹಂಗಾಗಿ ಇಲ್ಲಿ ಒಂದ್ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಬಂದು ಎಂಟು ಇಂಚ್ ಬಂದಿತ್ತಲ್ಲ, ಆ ಎಂಟು ಇಂಚ್ಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಸೇರಿಸಿ ಇಲ್ಲಿ ಫಸ್ಟ್ ಒಂದು ಮಾರ್ಕ್ ಮಾಡಬೇಕು. ಎಂಟು ಇಂಚು, ಇಲ್ಲಿ ಶೋಲ್ಡರ್ದ ಅರ್ಧ ಇಂಚ್ ಅಂದ್ರೆ ಎಂಟೂವರೆ ಇಂಚು, ಎಂಟೂವರೆ ಇಂಚಿಗೆ ಒಂದೂವರೆ ಇಂಚು, ಎಂಟೂವರೆ ಒಂಬತ್ತು ಒಂಬತ್ತುವರೆ ಹತ್ತು ಇಂಚು. ಯಾಕಂದ್ರೆ ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಕ್ ಅರ್ಧ ಇಂಚ್ ಹೋಗ್ಬಿಡುತ್ತಲ್ಲ, ಅದನ್ನ ನಾವು ಇದರಲ್ಲಿ ಲೆಕ್ಕಕ್ಕೆ ತಗೋಬೇಕು. ಇಲ್ಲಿಂದ ಕೆಳಗಡೆ ನಾವು ಟಕ್ಸ್ ಮಾರ್ಕಿಂಗ್ ಮೂರ್ ಇಂಚಿಗೆ ಮಾರ್ಕ್ ಮಾಡ್ತೀವಲ್ಲ, ಈ ಮೂರ್ ಇಂಚಿಂದ ಟಕ್ಸ್ ಮಾರ್ಕಿಂಗ್. ಮತ್ತೆ ಈ ತರ ಈ ಶೋಲ್ಡರ್ ಮಧ್ಯದಲ್ಲಿ ಬರಂಗಿಲ್ಲ ಇವಾಗ, ಈ ಎರಡರ ಮಧ್ಯದಲ್ಲಿ ಪೂರ್ತಿ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಕರೆಕ್ಟ್ ಆಗಿ ಎಲ್ಲಿ ಬರುತ್ತೆ ಈ ತರ ಸ್ಕೇಲ್ ಇಟ್ಟು ಇಲ್ಲಿ ಲೈನ್ ಹಾಕ್ಬೇಕು. ಈ ಕೆಳಗಡೆ ಲೈನ್ ವರೆಗೂ ಇದನ್ನ ಲೈನ್ ಹಾಕ್ಬೇಕು. ಇವಾಗ ಇಲ್ಲಿ ಒಂದ್ ಇಂಚು, ಈ ಕಡೆ ಒಂದ್ ಇಂಚು ಈ ತರ ಮಾರ್ಕ್ ಮಾಡಿ ಇದನ್ನ ಶೇಪ್ ತೆಗಿಬೇಕು. ಮತ್ತೆ ಇಲ್ಲಿಂದ ಇಲ್ಲಿಗೆ ಇದನ್ನ ಸ್ಟ್ರೇಟ್ ಆಗಿ ಲೈನ್ ಹಾಕ್ರಿ. ಸೊ ಇವಾಗ ಆರ್ಮೋಲ್ ಸೈಡ್ ಒಂದು ಟಕ್ಸ್ ಬರುತ್ತಲ್ಲ ನಾರ್ಮಲ್ ಬ್ಲೌಸ್ ನಲ್ಲಿ, ಆ ತರ ಇಲ್ಲಿನೂ ಈ ತರ ಒಂದು ಶೇಪ್ ತೆಗೀರಿ. ಆ ಟಕ್ಸಿಗೆ ಯಾವ ತರ ಮಾರ್ಕ್ ಮಾಡ್ತೀರಿ ಆ ತರ. ಈ ಟಕ್ಸ್ ಹಿಡಿಲಿಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಇಂಚ್ ಬಟ್ಟೆ ಹೋಗುತ್ತಲ್ಲ, ಈ ಅರ್ಧ ಇಂಚ್ ಬಟ್ಟೆಗೆ ಈ ತರ ಇಲ್ಲಿ ಒಂದು ಕ್ರಾಸ್ ಆಗಿ, ಸೊ ಈ ತರ ಒಂದು ಟಕ್ಸ್ ಹಿಡಿತೇವಲ್ಲ ಇಲ್ಲಿ, ಈ ತರ ಕ್ರಾಸ್ ಮಾಡ್ಕೊಂಡು ಇದನ್ನ ಅದಾಗ ಜಾಯಿಂಟ್ ಮಾಡ್ಬೇಕು. ಇವಾಗ ಇದನ್ನ ನಾವು ಈಗ ಮಾರ್ಕ್ ಮಾಡಿದೇವಲ್ಲ, ಇದನ್ನ ರೌಂಡ್ ಆಗಿ ಈ ತರ ಸ್ವಲ್ಪ ಶೇಪ್ ಕೊಟ್ಟು ಇದನ್ನ ಅದನ್ನ ಜಾಯಿಂಟ್ ಮಾಡ್ಬೇಕು. ಸೊ ಈ ಟಕ್ಸ್ ಎಲ್ಲಿ ಇಲ್ಲಿವರೆಗೂ ಹಿಡಿತೇವಲ್ಲ, ಇದು ಇಲ್ಲಿವರೆಗೂ ಅಷ್ಟೇ ಇರುತ್ತೆ, ಇಲ್ಲಿಂದ ಸ್ಟ್ರೇಟ್ ಬರುತ್ತೆ. ಸೇಮ್ ಇವಾಗ ಈ ಕಡೆ ಟಕ್ಸಿಂದ ಏನಿದೆಯಲ್ಲ, ಈ ಕಡೆ ಟಕ್ಸಿಂದ ಈ ತರ ಮಾರ್ಕ್ ತಗೊಂಡು ಇಲ್ಲಿಂದ ಸ್ಟ್ರೇಟ್ ಬರ್ಬೇಕು. ಸ್ಟ್ರೇಟ್ ಬಂದು ಈ ಟಕ್ಸಿಂದ ಇಲ್ಲಿ ಲೈನ್ ಹಾಕಿದೀವಲ್ಲ, ಇಲ್ಲಿ ಒಂದ್ ಸ್ವಲ್ಪ ಕ್ರಾಸ್ ತಗೋಬೇಕು, ರೌಂಡ್ ಶೇಪ್ ನಲ್ಲಿ ತಗೋಬೇಕು.
ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಲ್ಲ, ಇಲ್ಲಿ ಒಂದು ಅರ್ಧ ಇಂಚು ನಾವ್ ಈ ತರ ಕ್ರಾಸ್ ಆಗಿ ತಗೋಬೇಕು. ಇಲ್ಲಿ ಕ್ರಾಸ್ ಆಗಿ ತಗೊಂಡು ಇಲ್ಲಿ ಎಂಟ್ ಇಂಚ್ ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ತಗೊಂಡಿದ್ದೀವಲ್ಲ, ಇದರಲ್ಲಿ ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್ ಕೂಡ ತಗೋಬೇಕಾಗತ್ತೆ. ಆ ಮುಂದಿನ ಭಾಗದ್ದು ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್ ಕೂಡ ತಗೋಬೇಕಾಗತ್ತೆ. ಯಾಕಂದ್ರೆ ಕೆಲವೊಬ್ರದ್ದು ಚೆಸ್ಟ್ ಮೇಲ್ಗಡೆ ಅಪ್ಪರ್ ಚೆಸ್ಟ್ ಬೇರೆ ಇರುತ್ತೆ, ಮಿಡಿಲ್ ಚೆಸ್ಟ್ ಜಾಸ್ತಿ ಇರುತ್ತೆ ಒಂದ್ ಸ್ವಲ್ಪ. ಸೊ ಅವಾಗ ನಾವ್ ಇಲ್ಲಿ ಮಿಡಿಲ್ ಚೆಸ್ಟ್ ಕೂಡ ಅಳತೆ ತಗೋಬೇಕು. ಸೊ ಇದ್ರಲ್ಲಿ ಇವಾಗ ಎಂಟ್ ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದೆ ಒಂದ್ ಸೈಡ್ ಇಂದು, ಇದು ಎಷ್ಟಿದೆ ನೋಡ್ತೇನೆ ನಾನು ಇವಾಗ. ಮಿಡಿಲ್ ಸೈಡ್ ಇಂದು ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕಂದ್ರೆ ಇಲ್ಲಿ ಉಕ್ಸ್ ಪಟ್ಟಿ ಸೈಡ್ ಉಕ್ಸ್ ಹಾಕಿರ್ತಲ್ಲ, ಆ ಉಕ್ಸ್ ಮನಿ ಪಟ್ಟಿ ಸೈಡ್ ಇಂದ ತಗೊಳ್ರಿ. ಇಲ್ಲಿ ಒಂದು ಟಕ್ಸ್ ಇರ್ತಿರ್ತೇವಲ್ಲ, ಇಲ್ಲಿಂದ ಇಲ್ಲಿವರೆಗೂ ಅಳತೆ ತಗೊಳ್ರಿ. ಸೊ ಇದ್ರಲ್ಲಿ ಕೂಡ ಇವಾಗ ಎಂಟು ಇಂಚೆ ಬರ್ತಾ ಇದೆ. ಇಲ್ಲಿ ಏನ್ ಮಾಡ್ಬೇಕು, ಎಂಟು ಇಂಚ್ ಬರ್ತಾ ಇದೆ ಅಲ್ಲ, ಇದಕ್ಕೆ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಒಂಬತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇದನ್ನ ನಾವು ಈ ಶೇಪ್ ಏನಿದೆ ಇದನ್ನ ಕಟ್ ಮಾಡಿ ತೆಗಿತೇವಲ್ಲ, ಇದನ್ನ ಜಾಯಿಂಟ್ ಮಾಡ್ತೀವಿ. ಈ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಬಟ್ಟಿ ಬೇಕಲ್ಲ ಇಲ್ಲಿ ಜಾಯಿಂಟ್ ಮಾಡಕ. ಸೊ ಅದಕ್ಕೋಸ್ಕರ ಇದು ಒಂದ್ ಇಂಚು ಎಕ್ಸ್ಟ್ರಾ ಬಟ್ಟೆ. ಇವಾಗ ಇದಕ್ಕ ಇಲ್ಲಿ ಬಂದಿತ್ತು ನಾವು ಹಿಂದಿನ ಭಾಗದ್ದು ಅಳತೆ ಮಾಡಿದಾಗ. ಸೊ ಇವಾಗ ಇದು ಇಲ್ಲ ಲೆಕ್ಕಕ್ಕ, ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಇದು ಲೆಕ್ಕಕ್ಕೆ ಬರುತ್ತೆ ಇವಾಗ ಇದ್ರ ಮುಂದ್ಗಡೆಯಿಂದ ಎಕ್ಸ್ಟ್ರಾ ಬಟ್ಟೆಗೆ. ಸೊ ಪ್ರಿನ್ಸಸ್ ಕಟ್ ಅದು ಮುಂದಿನ ಭಾಗದ್ದು ಮುಂದಿನ ಭಾಗದ ಪ್ರಿನ್ಸಸ್ ಕಟ್ ಮತ್ತೆ ಬೋಟ್ ನೆಕ್ ಇಷ್ಟು ಮಾರ್ಕಿಂಗ್ಸ್ ಇರುತ್ತೆ. ಸೊ ಇದು ಅರ್ಥ ಆಗಿದೆ ಅನ್ಕೊಂಡಿದೀನಿ. ನಾ ಇವಾಗ ತೋರಿಸಿದ್ದೇನಲ್ಲ ಸೇಮ್ ಇದೇ ತರನೇ ನೀವು ನಿಮ್ ಬಾಡಿ ಮೆಜರ್ಮೆಂಟ್ ಇಂದ ನಿಮ್ ಬ್ಲೌಸ್ ನಲ್ಲಿ ಯಾವ ಮೆಜರ್ಮೆಂಟ್ ಇದೆ ಆ ಮೆಜರ್ಮೆಂಟ್ ಗೆ ಇದನ್ನ ಕನ್ವರ್ಟ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ಇಲ್ಲಿ ಮುಂದಿನ ಭಾಗದ ಶೇಪ್ ಇವಾಗ ತೆಗಿಬಾರ್ದು, ಇದು ಕಟಿಂಗ್ ಆದ್ಮೇಲೆ ಮತ್ತೆ ಅದನ್ನ ಮುಂದಿನ ಭಾಗದ ಶೇಪ್ ತೆಗಿಬೇಕು. ಈ ಕಡೆ ಒಂದ್ ಕಾಲ್ ಇಂಚ್ ಹೊರಗಡೆ ಕಟ್ ಮಾಡ್ಕೊಳ್ರಿ. ಉಕ್ಸ್ ಪಟ್ಟಿ ಕಾಚಿ ಪಟ್ಟಿ ಹಚ್ತೀವಲ್ಲ ಅದಕ್ಕೋಸ್ಕರ ಇಲ್ಲಿ ಒಂದ್ ಕಾಲ್ ಇಂಚ್ ಹೊರಗಡೆ ಕಟ್ ಮಾಡ್ಕೊಳ್ಳಿ. ಇಷ್ಟು ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಈ ಶೇಪ್ ನ ಕಟ್ ಮಾಡ್ಕೊಳ್ಳೋಣ. ಹೆಂಗ್ ರೌಂಡ್ ಶೇಪ್ ಮಾರ್ಕ್ ಮಾಡಿದ್ವಲ್ಲ ಅದೇ ತರ ರೌಂಡ್ ಶೇಪ್ ನಲ್ಲಿ ಕಟ್ ಮಾಡ್ಕೊಳ್ರಿ. ಇದು ಆಯ್ತಲ್ವಾ. ಇವಾಗ ಇಲ್ಲಿ ಇಲ್ಲಿ ಅರ್ಧ ಇಂಚ್ ಬಟ್ಟಿ ನಾವು ಟಕ್ಸ್ ಹಿಡಿಯಕ್ಕೋಸ್ಕರ ಮಾರ್ಕ್ ಮಾಡಿದ್ವಲ್ಲ, ಈ ಅರ್ಧ ಇಂಚ್ ಬಟ್ಟಿ ಎಲ್ಲಿವರೆಗೂ ಮಾರ್ಕ್ ಮಾಡಿದೀವಿ ಅದು ಅರ್ಧ ಇಂಚ್ ಕಟ್ ಮಾಡ್ಕೊಡ್ರಿ. ಅಲ್ಲಿಂದ ಸ್ಟ್ರೇಟ್ ಆಗಿ ಕಟ್ ಮಾಡ್ಕೋಬೇಕು. ಸೊ ಇಷ್ಟಿರುತ್ತೆ. ಯಾರ ಬಂದು ನೋಡಿ. ಇದಾದ್ಮೇಲೆ ಇದನ್ನ ಶೇಪ್, ಈ ಶೇಪ್ ಮಾರ್ಕ್ ಮಾಡಿದ್ವಲ್ಲ ಈ ಶೇಪ್ ನ ಕಟ್ ಮಾಡ್ಕೊಳ್ಳೋಣ.
ಈ ತರ ಕಟ್ ಮಾಡ್ಬೇಕು. ಸೊ ಇಲ್ಲಿ ಒಂದು ನಾಚ್ ಹಾಕೋಬೇಕು ಈ ತರ. ಇದು ಇದು ಬಂದು ಟಕ್ಸ್ ಪಾಯಿಂಟ್, ಈ ಟಕ್ಸ್ ಪಾಯಿಂಟ್ ಈ ಟಕ್ಸ್ ಟಕ್ಸ್ ಪಾಯಿಂಟ್ ಏನಿದೆ ಇಲ್ಲಿ ನಾಚ್ ಹಾಕೋಬೇಕು. ಈ ತರ ನಾಚ್ ಹಾಕೊಂಡು ಇದನ್ನ ಒಂದ್ ಟೈಮ್ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಇದನ್ನ ಈ ತರ ಉಲ್ಟಾ ಹಾಕೊಡ್ರಿ. ಉಲ್ಟಾ ಹಾಕೊಂಡು ಇವಾಗ ಮುಂದಿನ ಭಾಗದ್ದು ಶೇಪ್ ತೆಗಿಬೇಕು. ನೆಕ್ ನಲ್ಲಿ ನಾರ್ಮಲ್ ಬ್ಲೌಸ್ ನಲ್ಲಿ ಮುಂದಿನ ಭಾಗದ ಶೇಪ್ ತೆಗಿತಲ್ಲ, ಆ ತರದ್ದು ಇಲ್ಲಿ ಮುಂದಿನ ಭಾಗದ ಶೇಪ್ ತೆಗಿಬೇಕು. ಶೇಪ್ ತೆಗೆದು ಇವಾಗ ಚೆಕ್ ಮಾಡ್ಕೊಳ್ರಿ. ಒನ್ ಟೈಮ್ ಇದು ಕರೆಕ್ಟ್ ಆಗಿ ಬರ್ತಾ ಇದ್ದಾನೆ, ಹೆಚ್ಚು ಕಡಿಮೆ ಬರ್ತಾ ಇದ್ದಾನೆ ಚೆಕ್ ಮಾಡ್ಕೊಳ್ರಿ. ಸೊ ಇಲ್ಲಿಂದ ಈ ತರ ತಗೋಬೇಕು ಇದನ್ನ. ಈ ನಾಚು ಈ ನಾಚು ಈ ತರ ಇಲ್ಲಿ ಜಾಯಿಂಟ್ ಆಗ್ತಾ ಇದೆಲ್ಲ, ಈ ತರ ಜಾಯಿಂಟ್ ಆಗ್ಬೇಕು. ಇದು ಇವಾಗ ಕರೆಕ್ಟ್ ಆಗಿದೆ. ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ಇವಾಗ ಒಂದ್ ಸ್ವಲ್ಪ ಏನಾದ್ರೂ ಕಟ್ ಮಾಡ್ಕೊಂಡು ಸರಿಗ್ ಮಾಡ್ಕೋಬೇಕು. ಸೊ ಇದು ಬಂದು ಮುಂದಿನ ಭಾಗದ ಪ್ರಿನ್ಸೆಸ್ ಕಟ್ ಪಾರ್ಟ್. ಸೊ ಇವಾಗ ಇದು ಹಿಂದಿನ ಭಾಗಕ್ಕಿಂತ ಕೆಲವೊಂದ್ ಟೈಮ್ ಒಂದ್ ಅರ್ಧ ಇಂಚು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ಯಾಕಂದ್ರೆ ಮುಂದಿನ ಭಾಗಕ್ಕೆ ಒಂದ್ ಇಂಚ್ ಜಾಸ್ತಿ ಮಾರ್ಕ್ ಮಾಡಿದೀವಲ್ಲ, ಸೊ ಅದನ್ನು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೇಕು. ಇದನ್ನ ಹಾಕ್ಬೇಕು ಕೆಳಗಡೆ, ಇದ್ರ ಮೇಲ್ಗಡೆ ಇದನ್ನ ಜಾಯಿಂಟ್ ಮಾಡ್ಬೇಕು ಈ ತರ. ಇಲ್ಲಿ ಒಂದ್ ಸ್ವಲ್ಪ ಈ ತರ ಹೆಚ್ಚು ಕಡಿಮೆ ಬರ್ತಾ ಇದೆ. ಸೊ ಅದನ್ನು ಕೂಡ ನಾವಿಲ್ಲಿ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಕಟ್ ಮಾಡಿ ತೆಗ್ದಾದ್ಮೇಲೆ ಇವಾಗ ಇದು ಮುಂದಿನ ಭಾಗದ್ದು ಶೇಪ್ ಬಂದಿರುತ್ತೆ. ಇದು ಹಿಂದಿನ ಭಾಗದ್ದು ಈ ತರ ಗೊತ್ತಾಗ್ತಿದೆನಾ? ಇಲ್ಲಿ ನಾವು ಕಟ್ ಮಾಡೋ ಟೈಮ್ ನಲ್ಲಿ ಮುಂದಿನ ಭಾಗದ ಕಟ್ ಮಾಡಿಲ್ಲ. ಈ ಶೇಪ್ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮತ್ತೆ ಈ ಬ್ಯಾಕ್ ಸೈಡ್ ಇಂದ ಈ ಕಡೆ ಸೈಡ್ ಶೇಪ್ ಕಟ್ ಮಾಡ್ಕೊಂಡಿದೀವಿ. ಸೊ ಇದು ಇವಾಗ ಮುಂದಿನ ಭಾಗದ ಶೇಪ್ ಬಂದಿದೆ. ಸೊ ಇದು ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟಿಂಗ್. ಇವಾಗ ಈ ನೆಕ್ ಏನ್ ಮಾರ್ಕ್ ಮಾಡಿದೀವಲ್ಲ, ಈ ನೆಕ್ ಬಂದು ನಾವು ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಕಟಿಂಗ್ ಮಾಡ್ಕೋಬೇಕು. ಇವಾಗ ಕಟಿಂಗ್ ಕ್ಯಾನ್ವಾಸ್ ಹಾಕಿ ಏನಾದ್ರೂ ಸ್ಟಿಚ್ ಮಾಡ್ತಿದೀವಿ ಅಂದ್ರೆ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಇದನ್ನ ಕಟ್ ಮಾಡ್ಬೇಕು. ಸೊ ನಾ ಇದನ್ನ ನಾ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ತೋರಿಸ್ತೇನಲ್ಲ, ಅವಾಗ ಇದನ್ನ ಕಟ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ಇವಾಗ ನೆಕ್ಸ್ಟ್ ಸ್ಲೀವ್ಸ್ ಕಟಿಂಗ್ ತೋರಿಸ್ತೇನೆ. ತೋಳ್ ಕಟಿಂಗ್ಗೋಸ್ಕರ ಸೇಮ್ ನಾರ್ಮಲ್ ಆಗಿ ಎಲ್ಬೋ ಸ್ಲೀವ್ಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಈ ತರ ಫಸ್ಟ್ ಫೋರ್ ಫೋಲ್ಡಿಂಗ್ ಮಾಡ್ಕೊಂತೀನಿ, ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂತೀನಿ. ಮಾಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಜಾಸ್ತಿ ಇದೆ ಈ ಬಟ್ಟೆಯಲ್ಲಿ, ಹಾಗಾಗಿ ನಾ ಇದೊಂದ್ ಸ್ವಲ್ಪ ಕಟ್ ಮಾಡಿ ತೆಗಿತೇನೆ.
ಕಟ್ ಮಾಡಿ ತೆಗೆದು ಒಂದ್ ಅರ್ಧ ಇಂಚ್ ಬಟ್ಟೆಗೆ ಇದೊಂದು ಮಾರ್ಕ್ ಮಾಡ್ಕೊಂತೀನಿ. ನೆಕ್ಸ್ಟ್ ಬ್ಲೌಸ್ ಇಂದು ಉದ್ದ, ತೋಳಿಂದು ಬ್ಲೌಸ್ ಬ್ಲೌಸ್ ನಲ್ಲಿ ತೋಳಿಂದು ಅಳತಿ ಇರುತ್ತಲ್ಲ, ಅದನ್ನ ನೀವು ಅಳತಿ ತಗೋಬಹುದು. ಶಾರ್ಟ್ ಸ್ಲೀವ್ಸ್ ಇದ್ರೆ ಯಾವ್ದಾದ್ರು ಸ್ಲೀವ್ಸ್ ಇರ್ಲಿ, ನಿಮಗೆ ಯಾವ ತರ ಸ್ಲೀವ್ಸ್ ಬೇಕು ನೀವು ಆ ತರ ಸ್ಲೀವ್ಸ್ ಅಳತಿ ತಗೋಬೇಕು. ಸಣ್ಣದ ತೋಳಿದ್ರೆ ನಿಮಗೆ ಏನಾದ್ರು ಎಲ್ಬೋ ಸ್ಲೀವ್ಸ್ ಬೇಕಂದ್ರೆ ಬಾಡಿ ಮೆಜರ್ಮೆಂಟ್ ತಗೋಬೇಕು. ಇಲ್ಲ ಅಂದ್ರೆ ನಿಮ್ಮ ಬ್ಲೌಸ್ ನಲ್ಲಿ ಯಾವ ತರ ಇದೆ ಅದನ್ನೇ ಸ್ಟಿಚ್ ಮಾಡ್ಬೇಕು. ಸೊ ಇಲ್ಲಿ ನಾನು ಒಂಬತ್ತು ಇಂಚು ತೋಳಿಂದ ಉದ್ದ ಇಡ್ತಾ ಇದ್ದೀನಿ. ತೋಳಿಂದ ಉದ್ದ ಇಷ್ಟು, ಇದಕ್ಕೊಂದು ಮಾರ್ಕ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಇನ್ನೊಂದು ಎಕ್ಸ್ಟ್ರಾ ಮಾರ್ಕ್, ಇದು ಬಂದು ತೋಳು ಜಾಯಿಂಟ್ ಮಾಡಕ್ಕೋಸ್ಕರ. ಸೊ ನೆಕ್ಸ್ಟ್ ಇಲ್ಲಿ ಡೌನಿಂಗ್ ಮಾರ್ಕ್ ಮಾಡ್ಬೇಕು. ಡೌನಿಂಗ್ ಮಾರ್ಕ್ ಮಾಡ್ಬೇಕಂದ್ರೆ ಇಲ್ಲಿ ಮೂವತ್ತೆರಡು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬಂದಿದೆ. ಒಂದ್ ಸೈಡ್ ಇಂದ ಹದಿನಾರು ಇಂಚ್ ಅಂದ್ರೆ ಹದಿನಾರು ಹದಿನಾರು ಮೂವತ್ತೆರಡು ಇಂಚ್ ಅಲ್ಲ, ಮೂವತ್ತೆರಡು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಇಲ್ಲಿ ನಾವು ಒಂದು ಮೂರುವರೆ ಇಂಚಿಗೆ ಡೌನಿಂಗ್ ತಗೋಬಹುದು. ಮೇಲ್ಗಡೆ ಈ ಅರ್ಧ ಇಂಚ್ ಬಿಟ್ಟಿದ್ದೇವಲ್ಲ, ಇದನ್ನು ಸೇರಿಸಿ ಮೂರುವರೆ ಇಂಚಿಗೆ ಡೌನಿಂಗ್ ಮಾರ್ಕ್ ನ ಮಾಡ್ಬೋದು. ಮಾರ್ಕ್ ಮಾಡ್ಕೊಂಡು ತೋಳಿನಲ್ಲಿ ಸುತ್ತಳತಿರುತ್ತಲ್ಲ ಆ ತರದ್ದು ಅದನ್ನ ಸುತ್ತಳತೆ ತಗೊಳ್ರಿ. ಅಥವಾ ನಿಮ್ಗೆ ಇನ್ನೊಂದು ಈಸಿ ಮೆಥಡ್ ಅಂದ್ರೆ ನೀವು ತೋಳ ಆಲ್ರೆಡಿ ಕಟಿಂಗ್ ಮಾಡಿರ್ ಮಾಡಿರೋದಿರುತ್ತಲ್ಲ, ಇದನ್ನ ಈ ತರ ಇಡ್ಬೇಕು. ಇಟ್ಟು ಈ ತರ ಇಲ್ಲಿ ಚೆಕ್ ಮಾಡ್ಕೋಬೇಕು. ನೋಡಿ, ಕರೆಕ್ಟ್ ಆಗಿನೇ ಬರ್ತಾ ಇದೆ. ಈ ಬ್ಲೌಸ್ ನಲ್ಲಿ ಎಷ್ಟಿದೆ ಅಷ್ಟೇ ಇಲ್ಲಿ ಕರೆಕ್ಟ್ ಆಗಿ ಈ ಪಾಯಿಂಟ್ ಬರ್ತಾ ಇದೆ. ಈ ತರ ಕರೆಕ್ಟ್ ಆಗಿ ಇಟ್ಕೊಂಡು ಇಲ್ಲಿ ನೀವು ತೋಳಿಂದು ಲೂಸ್ನು ಮಾರ್ಕ್ ಮಾಡ್ಕೋಬಹುದು, ಆರ್ಮೋಲ್ದು ಡೌನಿಂಗ್ ಮಾರ್ಕ್ ಮಾಡ್ಕೋಬಹುದು, ಮತ್ತೆ ಸೈಡ್ ಫಿಟ್ಟಿಂಗ್ ಕೂಡ ಮಾರ್ಕ್ ಮಾಡ್ಕೋಬಹುದು. ಈ ತರ ಹಿಂಗ್ ಇಟ್ಟು ಹಿಂಗ್ ಪ್ಲಸ್ ಮಾಡ್ಕೊಂಡ್ಬಿಟ್ರೆ ಎರಡು ಇದ್ರಲ್ಲೇನೆ ಸಿಕ್ಬಿಡುತ್ತೆ ನಿಮಗೆ. ಆ ತರನು ಮಾಡ್ಬೋದು. ಸೊ ಇವಾಗ ಇದ್ರಲ್ಲಿ ತೋಳಿನ ಲೂಸ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ತೀನಿ. ಲೈನ್ ಹಾಕಿ ಇದನ್ನ ಶೇಪ್ ತೆಗಿತೀನಿ. ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆ, ನಿಮ್ಗೆ ಎಷ್ಟು ಎಕ್ಸ್ಟ್ರಾ ಬಟ್ಟೆ ಬೇಕೋ ಮುಂದ್ಗಡೆ ಅಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಡ್ಬೋದು. ಬಿಟ್ಟು ಇದನ್ನ ಕಟ್ ಮಾಡೋಣ. ಇಲ್ಲೊಂದು ನಾಚ್ ಹಾಕೊಳ್ರಿ, ಇಲ್ಲೊಂದು ನಾಚ್ ಹಾಕೊಳ್ರಿ. ಓಪನ್ ಮಾಡ್ರಿ. ಈ ತರ ಓಪನ್ ಮಾಡಿ ಮುಂದಿನ ಭಾಗದ್ದು ಶೇಪ್ನ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಮುಂದಿನ ಭಾಗದ ಶೇಪ್ನ ತೆಗೀರಿ. ಈ ತರ ಮುಂದಿನ ಭಾಗದ್ದು ಶೇಪ್ ತೆಗೆಯೋದು.
ಸೊ ಇದು ಬಂದು sleeves cutting. Next boat neck back side part cutting. Boat neck mark ಮಾಡಿದ್ದೀನಿ. ಇದರಲ್ಲಿ ಇನ್ನೇನ್ ಇನ್ನೇನ್ ಇರಂಗಿಲ್ಲ, ಜಸ್ಟ್ ಇದನ್ನ ಕಟಿಂಗ್ ಮಾಡ್ಕೋಬೇಕಷ್ಟೇ. ಇದರಲ್ಲಿ ಕ್ಯಾನ್ವಾಸ್ ಹಾಕಿ ಏನಾದ್ರು ಸ್ಟಿಚ್ ಮಾಡ್ತೀನಿ ಅಂದ್ರೆ ನಾವು ಬ್ಲೌಸ್ ಹೊಲಿಯೋ ಟೈಮ್ ನಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನೀವು ಹಂಗೆ ನಾರ್ಮಲ್ ಆಗಿ ಸ್ಟಿಚ್ ಮಾಡ್ತೀನಿ ಅಂದ್ರೆ ಇವಾಗ ಇವಾಗ ಕೂಡ ಕಟ್ ಮಾಡ್ಕೋಬಹುದು. ಸೊ ನಾನು ಇದನ್ನ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಇದನ್ನ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ತೋರಿಸ್ತೀನಿ, ಅವಾಗ ಇದನ್ನ ತೋರಿಸ್ತೀನಿ. ಸೊ ಇದು ಫ್ರಂಟ್ ಸೈಡ್ ಪಾರ್ಟ್, ಇದು ಸ್ಲೀವ್ಸ್. ಸೊ ಇವತ್ತಿನ ವಿಡಿಯೋದಲ್ಲಿ princess cut with boat neck blouse ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಇವಾಗ ನಾನು ನಾನ್ ಮೆಜರ್ಮೆಂಟ್ ಗೆ ತೋರಿಸಿದ್ದೀನಿ. ಇದೇ ಮೆಜರ್ಮೆಂಟ್ ನ ನೀವು ನಿಮ್ಮ ಬ್ಲೌಸ್ ನಲ್ಲಿ ನಾನು ಏನೇನ್ ಪಾಯಿಂಟ್ಸ್ ಹೇಳ್ಕೊಟ್ಟಿದ್ದೇನೆ, ನಿಮ್ ಬ್ಲೌಸ್ ನಲ್ಲಿ ನಿಮ್ದು ಯಾವ ಮೆಜರ್ಮೆಂಟ್ ಇದೆ ಅದನ್ನ ಆ ತರ ಕನ್ವರ್ಟ್ ಮಾಡ್ಕೊಂಡು ಸ್ಟಿಚಿಂಗ್ ಕಟಿಂಗ್ ಮಾಡ್ಬೋದು. ಸೊ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ಇದೇ ಇದರದ್ದು ಸ್ಟಿಚಿಂಗ್ ಇನ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡ್ರಿ, ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಫಸ್ಟೇ ಹೇಳ್ದಂಗೆ ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ತರ ಹೊಸ ಹೊಸ ವಿಡಿಯೋಸ್ ನೀವು ನೋಡ್ಬೋದು. ಹಾಗಾಗಿ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.